ಈ ಒಂದು ಸೆಟಪ್ ಏನ್ ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿದೆ. ಆ, ಇವತ್ತು ಒಂದು ರಿಸೆಪ್ಷನ್ ಕ್ರೌಡ್ ಬಂದು thousand five hundred, morning six hundred crowd ಇರುತ್ತೆ. ಹೇಗೆಲ್ಲ ಸೆಟಪ್ ಆಗ್ತಿದೆ ಒನ್ ಬೈ ಒನ್ ನಮ್ಮ ಸ್ಟೂಡೆಂಟ್ ಜೊತೆಗೆ ನಾನಿವತ್ತು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಕ್ ಹೊರಟಿದೀವಿ. ಮೂವ್ ಆಗೋಣ ಬನ್ನಿ. ನಿಮ್ಮನ್ನ welcome ಮಾಡ್ತಾ ಇದೀವಿ ವಿ ವಿಸ್ತಾರ ರೆಸಾರ್ಟ್ಗೆ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ anchor Arun, V dot nine events India institute ಇಂದ. ಇವತ್ತು ವಿ ವಿಸ್ತಾರ ರೆಸಾರ್ಟ್ ಬಂದಿದ್ದೀವಿ, ತಾವರೆಕೆರೆ ಹತ್ರ ಇರುವಂತ ಈ ಒಂದು ರೆಸಾರ್ಟ್. ಬನ್ನಿ, ನಾನು ಶೋ ಮಾಡ್ತೀನಿ ನಿಮ್ಗೆ. ನಮ್ಮೆಲ್ಲಾ ಸ್ಟೂಡೆಂಟ್ಸ್ ಗಳು ಬಂದಿದ್ದೀವಿ ಇವತ್ತು ಈ ಒಂದು ರೆಸಾರ್ಟ್ಗೆ. ಹೇಗೆಲ್ಲ ವರ್ಕ್ ಮಾಡ್ತಿದ್ದಾರೆ ನಮ್ಮ ಸ್ಟೂಡೆಂಟ್ ಮತ್ತೆ ಈ ಒಂದು ರೆಸಾರ್ಟ್ ನ ವಿಶೇಷತೆಗಳ ಬಗ್ಗೆನೂ ಈ ಒಂದು ಲೈವ್ ನಲ್ಲಿ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ, ಬನ್ನಿ. ಸೊ ಏನು ಅಂತ ಅಂದ್ರೆ, ಒಂದು ದೊಡ್ಡ ದೊಡ್ಡ ವೆಡ್ಡಿಂಗ್ ಇದೆ ಅಂತ ಅಂದಾಗ ನಾವು ಅಬ್ಸರ್ವ್ ಮಾಡಿನೇ ಎಷ್ಟೊಂದು ಲರ್ನ್ ಮಾಡ್ಬೇಕಾಗುತ್ತೆ. ರ್ಯಾಂಪ್ ಆದ್ಮೇಲೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಇದೆಲ್ಲ ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಮಾಡಿರೋದು. ನೀಟಾಗಿ ಸ್ಪೇಸ್ ಎಷ್ಟಿರ್ಬೇಕು ಒಂದ್ ಚೇರ್ಗೆ ಅನ್ನೋದನ್ನೆಲ್ಲ ಅಬ್ಸರ್ವ್ ಮಾಡಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದಿರ ವರ್ಕ್, ವೆರಿ ನೈಸ್. ಒಂದ್ ಕ್ಲಾಪ್ ಬರ್ಲಿ ಜೋರಾಗಿ.
ಸರ್, ತುಂಬ ಖುಷಿ ಆಗ್ತಿದೆ. ನಾನು first V dot nine events India ಇನ್ಸ್ಟಿಟ್ಯೂಟ್ಗೆ ಮತ್ತು ಅರುಣ್ ಸರ್ಗೆ thank you ಹೇಳಕ್ಕೆ ಇಷ್ಟಪಡ್ತೀನಿ.
ವೆಡ್ಡಿಂಗ್ ಅಂತ ಅಂದ್ರೆ ಇವಾಗ ಒಂದು ದಿನ ಎರಡು ದಿನ ವೆಡ್ಡಿಂಗ್ ನಾವು ಅಂತ ಅನ್ಕೋಬಹುದು, ಬಟ್ ಅದು ಪ್ರಯತ್ನ ಇರುತ್ತಲ್ಲ, ಸಿಕ್ಕಾಪಟ್ಟೆ ತುಂಬಾ ಪ್ರಯತ್ನ ಇರುತ್ತೆ. ವೆನ್ಯೂಗಳು ಕೆಲವೊಂದು ಇಕ್ಕಟ್ ತರ ಇರುತ್ತೆ, ಬಟ್ ಈ ತರ ಔಟ್ಡೋರ್ ವೆನ್ಯೂ ಅಂತ ನೋಡಿದಾಗ ತುಂಬಾ ಚೆನ್ನಾಗಿದೆ.